ಲಕ್ಷಾಂತರ ಜನರ ಮನಗೆದ್ದ ಬಿಗ್ ಬಾಸ್ ಕನ್ನಡ 10ಕ್ಕೆ ಬಿಗ್ ಬ್ರೇಕ್ ಬೀಳುತ್ತಾ? ನಿಯಮ ಬಾಹಿರವಾಗಿ ನಿರ್ಮಾಣವಾಯ್ತ ಬಿಗ್ ಬಾಸ್ ಸೆಟ್. ಲಕ್ಷಾಂತರ ಜನರ ಮನಗೆದ್ದಿದ್ದ ಬಿಗ್ ಬಾಸ್ ಕನ್ನಡ 10ಕ್ಕೆ ಬಿಗ್ ಬ್ರೇಕ್ ಬೀಳುವ ಲಕ್ಷಣ ಕಂಡುಬಂದಿದ್ದು, ಸಾಮಾಜಿಕ ಹೋರಾಟಗಾರ ಹಾಗೂ ಪತ್ರಕರ್ತ ರಾಘವೇಂದ್ರ ಆಚಾರ್ ಎಂಬುವವರು ಈ ಬಗ್ಗೆ ಬೆಂಗಳೂರು ನಗರ ಜಿಲ್ಲಾಧಿಕಾರಿಗಳಿಗೆ ದೂರು ನೀಡಿದ್ದಾರೆ. ನಿಯಮ ಬಾಹಿರ ಜಾಗದಲ್ಲಿ ಯಾವುದೇ ಮುಂಜಾಗ್ರತಾ ಕ್ರಮಗಳನ್ನು ಅನುಸರಿಸದೆ ಹಾಗೂ ಕಂದಾಯ ಇಲಾಖೆ ಹಾಗೂ ಯೋಜನಾ ಪ್ರಾಧಿಕಾರದ ನಿಯಮಗಳನ್ನು ಗಾಳಿಗೆ ತೂರಿ ಬಿಗ್ ಬಾಸ್ ಕನ್ನಡ 10ರ ಸೆಟ್ ನಿರ್ಮಾಣ ಮಾಡಿರುವ ಬಗ್ಗೆ ಕಾನೂನು ಕ್ರಮ ತೆಗೆದುಕೊಳ್ಳುವಂತೆ ಪತ್ರಕರ್ತ ಹಾಗೂ ಸಾಮಾಜಿಕ ಹೋರಾಟಗಾರ ರಾಘವೇಂದ್ರ ಆಚಾರ್ ದೂರು ನೀಡಿದ್ದಾರೆ. ಇನ್ನು ಪತ್ರಕರ್ತ ರಾಘವೇಂದ್ರ ಆಚಾರ್ ದೂರಿನ ಮೇರೆಗೆ ವರದಿ ನೀಡುವಂತೆ ಜಿಲ್ಲಾಧಿಕಾರಿಗಳು ಬೆಂಗಳೂರು ದಕ್ಷಿಣ ತಹಶೀಲ್ದಾರ್ ಅವರಿಗೆ ಸೂಚಿಸಿದ್ದು, ಸದ್ಯ ಬೆಂಗಳೂರು ದಕ್ಷಿಣ ತಹಶೀಲ್ದಾರ್ ಅವರು ಜಿಲ್ಲಾಧಿಕಾರಿಗಳಿಗೆ ನೀಡಿರುವ ವರದಿಯಲ್ಲಿ ಪತ್ರಕರ್ತ ರಾಘವೇಂದ್ರ ಆಚಾರ್ ಮಾಡಿರುವ ಆರೋಪಗಳಿಗೆ ಮತ್ತಷ್ಟು ಪುಷ್ಟಿ ನೀಡಿದೆ. ಇನ್ನು ಬೆಂಗಳೂರು ದಕ್ಷಿಣ ತಾಲೂಕು ಕೆಂಗೇರಿ ಹೋಬಳಿಯ ಮಾಳಿಗೊಂಡನಹಳ್ಳಿ ಗ್ರಾಮದ ಸರ್ವೆ ನಂಬರ್ 128ರಲ್ಲಿ ಡಿ ಮುನಿರಾಜು ಎನ್ನುವವರಿಗೆ ಸೇರಿದ 7 ಎಕರೆ 11 ಗುಂಟೆ ಜಾಗದಲ್ಲಿ ಬಿಗ್ ಬಾಸ್ ಕನ್ನಡ 10ರ ಸೆಟ್ ನಿರ್ಮಾಣ ಮಾಡಲಾಗಿದ್ದು, ಕಂದಾಯ ಇಲಾಖೆ ಹಾಗೂ ಯೋಜನಾ ಪ್ರಾಧಿಕಾರದ ನಿಯಮಗಳನ್ನು ಗಾಳಿಗೆ ತೂರಿ ಯಾವುದೇ ಮುಂಜಾಗ್ರತಾ ಕ್ರಮಗಳನ್ನು ಅನುಸರಿಸದೆ ಸ್ಥಳೀಯ ಗ್ರಾಮ ಪಂಚಾಯಿತಿ ಹಾಗೂ ಪೊಲೀಸ್ ಠಾಣೆಯಲ್ಲಿಯೂ ಸಹ ಅನುಮತಿ ಪಡೆಯದೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರುವುದು ಕಂಡುಬಂದಿರುವುದಾಗಿ ಸದ್ಯ ಬೆಂಗಳೂರು ದಕ್ಷಿಣ ತಹಶೀಲ್ದಾರ್ ಅವರು ಜಿಲ್ಲಾಧಿಕಾರಿಗಳಿಗೆ ವರದಿ ನೀಡಿದ್ದಾರೆ. ಇನ್ನು ಈ ಬಗ್ಗೆ ಬೆಂಗಳೂರು ನಗರ ಜಿಲ್ಲಾಧಿಕಾರಿಗಳು ಕಾನೂನು ಕ್ರಮಕ್ಕೆ ಮುಂದಾಗಿದ್ದಾರೆ ಎಂಬ ಮಾಹಿತಿ ಮಾಧ್ಯಮಗಳಿಗೆ ಲಭ್ಯವಾಗಿದ್ದು, ಜಿಲ್ಲಾಧಿಕಾರಿಗಳು ಕೂಡಲೇ ಕ್ರಮಕ್ಕೆ ಮುಂದಾಗದೇ ಇದ್ದರೆ ನ್ಯಾಯಾಲಯದ ಮೂಲಕ ಕಾನೂನು ಹೋರಾಟ ಮಾಡಲು ಕಾನೂನು ತಜ್ಞರ ಅಭಿಪ್ರಾಯ ಪಡೆದು ಸಜ್ಜಾಗಿದ್ದೇನೆಂದು ಪತ್ರಕರ್ತ ಹಾಗೂ ಸಾಮಾಜಿಕ ಹೋರಾಟಗಾರ ರಾಘವೇಂದ್ರಾಚಾರ್ ಮಾಧ್ಯಮಗಳಿಗೆ ತಿಳಿಸಿದ್ದು, ಕೂಡಲೇ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿದ್ದಾರೆ.
ನಾನು ರಾಘವೇಂದ್ರಾಚಾರ್, ಸಾಮಾಜಿಕ ಕಾರ್ಯಕರ್ತ ಹಾಗೂ ಪತ್ರಕರ್ತ. ಇವತ್ತು ಏನು ಈ ಬಿಗ್ ಬಾಸ್ ಸೀಸನ್ 10 ಏನು ನಡೀತಾ ಇದೆ ಇವತ್ತು ಬೆಂಗಳೂರಲ್ಲಿ, ಅದು ಕಾನೂನು ಬಾಹಿರವಾಗಿ ನಡೀತಾ ಇರ್ತಕ್ಕಂಥದ್ದು. ಇವತ್ತು ಏನು ಕೆಂಗೇರಿ ಹೋಬಳಿ ರಾಮೋಹಳ್ಳಿ ಗ್ರಾಮ ಪಂಚಾಯತಿಗೆ ಒಳಪಡ್ತಕ್ಕಂಥ ಒಂದು ಮಾಳಿಗಂಡನಹಳ್ಳಿ ಗ್ರಾಮದಲ್ಲಿ ಇವತ್ತು ನಡೀತಾ ಇರ್ತಕ್ಕಂಥ ಒಂದು ಬಿಗ್ ಬಾಸ್ ಕಾರ್ಯಕ್ರಮ, ಅದು ಈ ಸರ್ವೆ ನಂಬರ್ 26ರಲ್ಲಿ 247 ಎಕರೆ ಸರ್ಕಾರಿ ಜಮೀನಾಗಿದ್ದು, ಈ ಸರ್ಕಾರಿ ಜಮೀನಲ್ಲಿ ಪೈಕಿ 128/1ರಲ್ಲಿ ಮುನಿರಾಜು ಎಂಬುವರಿಗೆ 7 ಎಕರೆ 11 ಕುಂಟೆ ಖಾಸಗಿ ಜಮೀನಾಗಿರ್ತದೆ. ಈ ಖಾಸಗಿ ಜಮೀನಲ್ಲಿ 2.5 ಎಕರೆ ಈ ಏನು ಬಿಗ್ ಬಾಸ್ ನಡೀತಿರ್ತಕ್ಕಂಥ ಏನು ಸೆಟ್ ಹಾಕಿದ್ದಾರೆ, ಏನು ಕಟ್ಟಡ ನಿರ್ಮಾಣ ಮಾಡಿದ್ದಾರೆ, ಅಕ್ರಮವಾಗಿ ಏನು ಕಟ್ಟಡ ನಿರ್ಮಾಣ ಮಾಡಿ ಇದು ಕಮರ್ಷಿಯಲ್ ಆಕ್ಟಿವಿಟೀಸ್ಗೆ ಏನು ಇವತ್ತು ಬಿಗ್ ಬಾಸ್ ನಡ್ಕೊಂಡ್ ಬಂದಿದೆ. ಇಲ್ಲಿವರೆಗೂ ಹತ್ತತ್ರ 80 ದಿನಗಳ ಕಾಲ ನಡ್ಕೊಂಡ್ ಬಂದಿದೆ. ಇದು ಟೋಟಲಿ ಇವತ್ತು ಸರ್ಕಾರಕ್ಕೆ ದ್ರೋಹ ಮಾಡಿ, ಸರ್ಕಾರಕ್ಕೆ ಕಣ್ಣಿಗೆ ಒಂದು ಮೋಸ ಮಾಡಿ ಇವತ್ತು ಈಗ ಈ ಒಂದು ಕಾರ್ಯಕ್ರಮವನ್ನು ನಡೆಸ್ತಾ ಇರ್ತಕ್ಕಂಥದ್ದು. ಬಟ್ ಇನ್ನೊಂದು ಏನು ಹೇಳ್ತಿದ್ರೆ, ಇದು BDA ವ್ಯಾಪ್ತಿಗೆ ಬರ್ತಕ್ಕಂಥದ್ದು. BDA ವ್ಯಾಪ್ತಿ ಕೂಡ ನನಗೆ ಒಂದು ಆದೇಶ, ಒಂದು ಲೆಟರ್ ಕೊಟ್ಟಿದ್ದಾರೆ. ಅದು ಕೂಡ ಎಂಟೈರ್ ಸರ್ವೆ ನಂಬರ್ 26 ಮಾಳಿಗುಂಡನಹಳ್ಳಿ ಗ್ರಾಮ ಸಂಬಂಧಪಟ್ಟಂಗೆ ಇದು ಸಂಪೂರ್ಣ ಇದು ಅಗ್ರಿಕಲ್ಚರ್ ಝೋನ್, ವ್ಯವಸಾಯದ ಉದ್ದೇಶಕ್ಕೆ ಮಾತ್ರ ಇರ್ತಕ್ಕಂಥದ್ದು ಆ ಜಾಗ ಅಂತೇಳಿ ಆ BDA ಇಂದನೂ ಕೂಡ ಅನುಮತಿ ನನಗೆ ಕೊಟ್ಟಿದ್ದಾರೆ. ಯಾವುದೇ ಕಾರಣಕ್ಕೂ ಅವರು ಬಿಗ್ ಬಾಸ್ ಸಂಬಂಧಪಟ್ಟ ಯಾವುದೇ ವ್ಯಕ್ತಿಗಳು ಕೂಡ ನಮ್ಮಲ್ಲಿ ಯಾವುದೇ ಥರ NOC ತಗೊಂಡಿಲ್ಲ, ಇದು ಕೂಡ ಕಾನೂನು ಬಾಹಿರ ಅಂತೇಳಿ. ಮತ್ತು ಇನ್ನೊಂದು ಕಡೆ ಅಂತಂದ್ರೆ, ಈ ಹೋದ ತಿಂಗಳು ಡಿಸೆಂಬರ್ 15ನೇ ತಾರೀಕು ಕ್ಲಬ್ ಅಗ್ರಿಕಲ್ಚರ್ ಅಂತೇಳಿ ಭೂ ಪರಿವರ್ತನೆ ಮಾಡ್ಕೊಂಡಿರ್ತಕ್ಕಂಥದ್ದು. ಆ ಕ್ಲಬ್ ಅಂತಂತಕ್ಕಂಥದ್ರಲ್ಲಿ ಅಲ್ಲಿ ಏನೂ ಚಟುವಟಿಕೆ ನಡೀತಲ್ಲ, ಈ ನಡೀತಾ ಇರೋದು ಕಮರ್ಷಿಯಲ್ ಆಕ್ಟಿವಿಟೀಸ್. ಬಿಗ್ ಬಾಸ್ನ ಇವತ್ತು ಏನು ನಡೀತಾ ಇದೆ, ಯಾವುದೇ ಥರದ ನೂರಕ್ಕೆ ನೂರಿನ ಜನಗಳು ಏನು ಕಾರ್ಮಿಕರು ಇವತ್ತು ಕೆಲಸ ಮಾಡ್ತಿದ್ದಾರೆ, ಅದೆಲ್ಲ ಕೂಡ ಅದು ಕಾರ್ಮಿಕ ಇಲಾಖೆಗೆ ಪರ್ಮಿಷನ್ ತಗೋಬೇಕಾಗ್ತದೆ, ಅದು ಕೂಡ ತಗೊಂಡಿಲ್ಲ. ಆಮೇಲೆ 100 ಜನಕ್ಕಿಂತ ಹೆಚ್ಚಿಗೆ ಕಾರ್ಮಿಕರು ಏನು ಕೆಲಸ ಮಾಡಬೇಕಾದ ಜಾಗದಲ್ಲಿ ಮುಂಜಾಗ್ರತಾ ಕ್ರಮವಾಗಿ ಫೈರ್ ಅಂದರೆ NOC ತಗೊಂಡಿಲ್ಲ, ಅಗ್ನಿಶಾಮಕ ದಳದಿಂದ ಕೂಡ NOC ತಗೊಂಡಿಲ್ಲ. ಹೀಗಿರುವಾಗ ಜಿಲ್ಲಾಧಿಕಾರಿಗಳಿಂದ ಕೂಡ ಕನ್ವರ್ಷನ್ ಭೂ ಪರಿವರ್ತನೆ ಕೂಡ ಮಾಡ್ಕೊಂಡಿಲ್ಲ. ಈ ಎಲ್ಲ ಒಂದು ಕಾನೂನನ್ನ ಉಲ್ಲಂಘನೆ ಮಾಡ್ತಕ್ಕಂಥದ್ದು, ಕಾನೂನು ಉಲ್ಲಂಘನೆ ಮಾಡಿ ಇವತ್ತು ಸರ್ಕಾರಕ್ಕೆ ಮೋಸ ಮಾಡಿ, ದ್ರೋಹ ಮಾಡಿ ಇವತ್ತು ಈ ಒಂದು ಬಿಗ್ ಬಾಸ್ ಸೀಸನ್ 10 ಬೆಂಗಳೂರು ರಾಮೋಹಳ್ಳಿ ವ್ಯಾಪ್ತಿಯಲ್ಲಿ ನಡೀತಾ ಇರ್ತಕ್ಕಂಥದ್ದು, ಅದು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ. ಸೊ ಈಗಿರ್ತಕ್ಕಂಥ ಇದರಲ್ಲಿ ಒಂದು BDA ಇಂದ ಪರ್ಮಿಷನ್ ಇಲ್ಲ, NOC ತಗೊಂಡಿಲ್ಲ, ಇದು ಫೈರಿಂದ BWSS ಇಂದ ತಗೊಂಡಿಲ್ಲ, ಮತ್ತೆ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡು ಅಲ್ಲೂ ಕೂಡ ತಗೊಂಡಿಲ್ಲ, ಆ ಪಂಚಾಯತಿಯಿಂದ ಲೈಸೆನ್ಸ್ ತಗೊಂಡಿಲ್ಲ, ಸ್ಥಳೀಯ ಪ್ರಾಧಿಕಾರ ಸಂಬಂಧಪಟ್ಟಂಗೆ ಪಂಚಾಯತಿ ಬರ್ತದೆ ರಾಮೋಹಳ್ಳಿ ಪಂಚಾಯತಿ, ಅಲ್ಲೂ ಕೂಡ ತಗೊಂಡಿಲ್ಲ. ಇದಕ್ಕೆ ಸಂಬಂಧಪಟ್ಟಂಗೆ ಎಲ್ಲದಕ್ಕಿಂತ ಹೆಚ್ಚಾಗಿ ಜಿಲ್ಲಾಧಿಕಾರಿಗಳು ಇವತ್ತು ದಂಡ, ಇವತ್ತು ನಮ್ಮ ಏನು ಬೆಂಗಳೂರು ಜಿಲ್ಲಾಧಿಕಾರಿಗಳಿಂದ ಕೂಡ ತಗೊಂಡಿಲ್ಲ. ಸೊ ಈ ಮಟ್ಟದಲ್ಲಿ ಈ ಒಂದು ಬಿಗ್ ಬಾಸ್ ಕಾರ್ಯಕ್ರಮ ಅಕ್ರಮವಾಗಿ ಈ ನಡ್ಕೊಂಡು ಬಂದಿದೆ ಈ ಒಂದು 80 ದಿನಗಳಿಂದ, ಇದು ಸರ್ಕಾರ ಗಮನಕ್ಕೆ ಬಂದಿಲ್ವಾ? ಸ್ಥಳೀಯ ಪೊಲೀಸ್ ಅಧಿಕಾರಿಗಳು ಇರ್ತಾರೆ, ಅವರು ಕೂಡ ಈ ಗಮನಕ್ಕೆ ಬಂದಿಲ್ವಾ? ಪಂಚಾಯತಿ ಅಧಿಕಾರಿಗಳಿದ್ದಾರೆ, ಅಲ್ಲಿಂದ ಎಷ್ಟು ಒಂದು ಅರ್ಧ ಕಿಲೋಮೀಟರ್ ಬರಲ್ಲ, ಆ ಪಂಚಾಯತಿ ಅಧಿಕಾರಿ ಏನ್ ಮಾಡ್ತಿದ್ದಾರೆ? ಇದೆಲ್ಲ ಗೊತ್ತಿದ್ದು ಪಿತೂರಿ ನಡೆಸಿ ಇವತ್ತು ಈ ಒಂದು ಬಿಗ್ ಬಾಸ್ ಕಾರ್ಯಕ್ರಮ ನಡೆಸ್ತಿದ್ದಾರ? ಅದೇ ಸಾಮಾನ್ಯ ಜನ ಆಗಿದ್ರೆ ಒಂದು 600 ಅಡಿ ಏನು ಪಂಚಾಯತಿ ಲಿಮಿಟ್ಸ್ ಅಲ್ಲಿ ಒಂದು ಮನೆ ಕಟ್ಕೋಬೇಕು, ಒಂದು ಈ ಖಾತಾ ಮಾಡ್ಕೊಡ್ಬೇಕು ಅಂತಂದ್ರೆ 6 ತಿಂಗಳು ಬೇಕಾಗ್ತದೆ. ಅಂಥದ್ರಲ್ಲಿ ಈ ಒಂದು ಕಮರ್ಷಿಯಲ್ ಕಟ್ಟಡ ಕಟ್ಕೊಂಡು ಇವತ್ತು 2.5 ಎಕರೆಯಲ್ಲಿ ಏನು ಬಿಗ್ ಬಾಸ್ ನಿರ್ಮಾಣ ಅಕ್ರಮವಾಗಿ ಕಟ್ಟಡ ಕಟ್ಕೊಂಡು ಬಿಗ್ ಬಾಸ್ ನಿರ್ಮಾಣ ಆಗ್ತಿದೆ ಅಂತಂದ್ರೆ ಇದು ಬಹಳ ಒಂದು ದುರದೃಷ್ಟಕರ ಸಂಗತಿ ಅಂತಲೇ ಹೇಳ್ಬೋದು. ಅದಲ್ಲದೆ ಬೆಂಗಳೂರು ದಕ್ಷಿಣ ತಾಲೂಕು ತಹಶೀಲ್ದಾರ್ ಸಹ ಒಂದು ವರದಿ ಮಾಡಿದ್ದಾರೆ ಜಿಲ್ಲಾಧಿಕಾರಿಗಳಿಗೆ. ಕೆರೆ ಕೂಡ ಒತ್ತುವರಿ ಮಾಡಿಕೊಂಡು ಇದು ಒಂದು ಬಿಗ್ ಬಾಸ್ ನಡೀತಾ ಇರ್ತಕ್ಕಂಥದ್ದು ಅಂತ ಹೇಳ್ಬಿಟ್ಟು ಏನ್ ಮಾಡ್ತಾ ಇದ್ದಾರೆ ಜಿಲ್ಲಾಧಿಕಾರಿ? ಏನ್ ಮಾಡ್ತಾ ಇದ್ದಾರೆ ಉಪವಿಭಾಗಾಧಿಕಾರಿಗಳು? ಏನ್ ಮಾಡ್ತಾ ಇದ್ದಾರೆ? ಇಷ್ಟೆಲ್ಲ ಬಂದಾದ್ಮೇಲೆ ಇದೆಲ್ಲ ಬಂದು ಗೊತ್ತೇ ಅವ್ರ ಗಮನಕ್ಕೆ ಬಂದಿದ್ದು ಸಹ ನಾನು ಕಂಪ್ಲೇಂಟ್ ಕೊಟ್ಟು ಸಾಕಷ್ಟು ಬಾರಿ ಕಂಪ್ಲೇಂಟ್ ಸಹ ಕೊಟ್ಟು ಅವ್ರ ಬಗ್ಗೆ ಎಸಿಗೆ 2 ಬಾರಿ ಕೊಟ್ಟಿದ್ದೇನೆ, ಜಿಲ್ಲಾಧಿಕಾರಿಗೆ 2 ಬಾರಿ ಕೊಟ್ಟಿದ್ದೇನೆ, ಪಂಚಾಯತಿ ಸ್ಥಳೀಯ ಪ್ರಾಧಿಕಾರಕ್ಕೆ ಒಂದು 2 ಬಾರಿ ಕೊಟ್ಟಿದ್ದೇನೆ. ಅಲ್ಲಿಂದ ಯಾವುದು ನನಗೆ ಮಾಹಿತಿ ಬಂದಿಲ್ಲ. ನನ್ನ ಪಂಚಾಯತಿಯಿಂದ ನನಗೆ ಬಂದಿರ್ತಕ್ಕಂಥ ಮಾಹಿತಿ, ನಮ್ಮಲ್ಲಿ ಯಾವುದೇ ಥರ ಲೈಸೆನ್ಸ್ ಕೊಟ್ಟಿಲ್ಲ, ಯಾವುದೇ ಥರದ್ದು ಟ್ಯಾಕ್ಸ್ ರೆಸಿಪ್ಟ್ ಇನ್ನೊಂದು ಮತ್ತೊಂದು ನಾವು ಯಾವುದೇ ಥರ ಇಶ್ಯೂ ಮಾಡಿಲ್ಲ ಅಂತಕ್ಕಂಥ ಮಾತನ್ನ ಹೇಳಿದ್ದಾರೆ. ಇದೆಲ್ಲದಕ್ಕೂ ಒಂದು ಹೆಚ್ಚಾಗಿ ಹೇಳ್ಬೇಕಂತಂದ್ರೆ, ಬಟ್ ಈ ಬಿಗ್ ಬಾಸ್ ನಡೀತಾ ಇರ್ತಕ್ಕಂಥದ್ದು ಅಗ್ರಿಕಲ್ಚರ್ ಝೋನಲ್ಲಿ, ವ್ಯವಸಾಯಕ್ಕೆ ಮೀಸಲಿಟ್ಟಿರ್ತಕ್ಕಂಥ ಜಾಗ, ರೈತರು ಅದನ್ನ ವ್ಯವಸಾಯ ಮಾಡಬೇಕು ಅಂತಕ್ಕಂಥ ಇಟ್ಟಿರ್ತಕ್ಕಂಥ ಜಾಗದಲ್ಲಿ ಇವತ್ತು ಇವರು ಬಿಗ್ ಬಾಸ್ ಏನು ಕಾರ್ಯಕ್ರಮ ಇರ್ತದೆ ಅಲ್ಲಿ ಯಾವುದೇ ಒಂದು ವ್ಯವಸಾಯ ಮಾಡ್ತಕ್ಕಂಥ ಫಾರ್ಮರ್ಸ್ ಇರ್ಬೋದು, ರೈತರು ಇರ್ಬೋದು, ಅಲ್ಲಿ ಹೋಗಿ ಆ ಜಾಗ ಮತ್ತೆ ಏನಾದ್ರು ಪರ್ಚೇಸ್ ಮಾಡ್ತಾರೋ ಇಲ್ಲ ಲೀಸಿಗೆ ತಗೊಂತಕ್ಕಂಥ ಜಾಗದಲ್ಲಿ ಬೆಳೆ ಬೆಳಿಬೇಕಂದ್ರೆ ಬೆಳೆ ಆಗಲ್ಲ. ಯಾಕಂದ್ರೆ ಕಂಪ್ಲೀಟ್ ಇದು ಸಂಪೂರ್ಣ ಇದು ಆ ಬೆಳೆ ಬರ್ತಕ್ಕಂಥ ನಾಶ ಮಾಡಿರ್ತಕ್ಕಂಥ ಈ ಒಂದು ಜನ, ಈ ಬಿಗ್ ಬಾಸ್ ಪ್ರಾಯೋಜಕರು ಏನು ಮಾಡಿರ್ತಕ್ಕಂಥದ್ದು, ಯಾವುದೇ ಮುಂಜಾಗ್ರತಾ ಕ್ರಮ ವಹಿಸಿಲ್ಲ. ಬಟ್ ನಿಜವಾಗ್ಲೂ ಹೇಳ್ಬೇಕಂದ್ರೆ ಇದು ಅಚಾತುರ್ಯ. ಮೊನ್ನೆ ಇತ್ತೀಚೆಗೆ ಹತ್ತಿ ಬೆಲೆ, ಬೆಂಗಳೂರು ಹತ್ತಿ ಬೆಲೆ ಹತ್ರ ಯಾವುದೋ ಪಟಾಕಿ ಒಂದು ಅಂಗಡಿಯಲ್ಲಿ ಒಂದು ಫೈರ್ ಅನಾಹುತ ಆಗಿ ಸುಮಾರು ಒಂದು 8ರಿಂದ 10 ಜನ ಮೃತ ಆಗಿದ್ದಾರೆ. ಆದ ನಂತರ ಇವರು ಅಲ್ಲಿ ಹೋಗಿ ಲೈಸೆನ್ಸ್ನ ಕ್ಯಾನ್ಸಲ್ ಮಾಡ್ತಕ್ಕಂಥದ್ದು ಮಾಡ್ತಾರೆ ಸರ್ಕಾರ. ಬಟ್ ಯಾಕೆ ಇದೆಲ್ಲ ನಾನು ತಿಳಿಸು ಕೂಡ ಇನ್ನು 20-25 ದಿವಸ ಇನ್ನು ಬಿಗ್ ಬಾಸ್ ನಡೀತಕ್ಕಂಥ ಕಾರ್ಯಕ್ರಮಗಳಿದೆ, ಅದು ಅದೆಲ್ಲ ನಾನು ತಿಳಿಸು ಕೂಡ ಇನ್ನು ಜಿಲ್ಲಾಧಿಕಾರಿಗಳು ಯಾಕೆ ಇದನ್ನ ಕನ್ಸಿಡರ್ ಮಾಡ್ತಾ ಇಲ್ಲ? ಈ ಕೂಡಲೇ ಜಿಲ್ಲಾಧಿಕಾರಿಗಳು ಆ ಜಾಗಕ್ಕೆ ಹೋಗಿ ವೀಕ್ಷಣೆ ಮಾಡಿ ಕೂಡಲೇ ಅದನ್ನ ಸ್ಟಾಪ್ ಮಾಡಿಸ್ಬೇಕು. ಸಂಬಂಧಪಟ್ಟ ಏನು ಆ ಒಂದು ಕಮರ್ಷಿಯಲ್ ಆಕ್ಟಿವಿಟೀಸ್ಗೆ ಅದಂತ ಸಪ್ರೇಟ್ ಜಾಗ ಇದೆ, ಸಪ್ರೇಟ್ ವೇದಿಕೆ ಇದೆ, ಅಲ್ಲಿ ಮಾಡ್ಕೊಳ್ಳಿ. ಈ ಜಾಗ ಈ ಕೂಡಲೇ ರೈತರಿಗೆ ಬಿಟ್ಕೊಡ್ಬೇಕು ಅಂತಕ್ಕಂಥದ್ದು ನನ್ನ ಮನವಿ. ಧನ್ಯವಾದಗಳು.
ಒಟ್ಟಾರೆ ನಮ್ಮ ನೆಲದ ಕಾನೂನು ಪ್ರಭಾವಿಗಳಿಗೆ ಅನ್ವಯ ಮಾಡಲು ಜಿಲ್ಲಾಧಿಕಾರಿಗಳು ಹಾಗೂ ಸರ್ಕಾರ ಮುಂದಾಗುತ್ತಾ ಎನ್ನುವುದನ್ನ ಕಾದು ನೋಡಬೇಕಿದೆ.